ಇವತ್ತು ಏನ್ ಕ್ರೇಜ್ ಇದೆ ಅಂತ ನಮ್ಮ ದರ್ಶನ್ ಬಾಸ್ದು ಏನ್ ಕ್ರೇಜ್ ಇದೆ ಅಂತ ಇವತ್ತು ನೀವೇ ನೋಡ್ತಾ ಇದ್ದೀರಾ. ಈ ಕ್ರೇಜು 20 ವರ್ಷ ಆಗಿದೆ ಫಿಲಮ್ ರಿಲೀಸ್ ಆದ್ರೂ ಈ ಕ್ರೇಜ್ ಇರೋದು ಯಾವ ಫ್ಯಾನ್ ಪವರ್ಗೂ ಇಲ್ಲ, ಯಾವ ಇದು ಹೀರೋಗಳಿಗೂ ಇಲ್ಲ. ಈ ಫಿಲಮ್ ಮೂರನೇ ಸತಿ ಇದು ರೀ ರಿಲೀಸ್ ಆಗ್ತಾ ಇರೋದು. ಮೂರನೇ ಸತಿನೂ ರೀ ರಿಲೀಸ್ ಆದಾಗೂ ಇಷ್ಟೇ ಫ್ಯಾನ್ ಪವರು ಇಷ್ಟೇ ಇದಿದೆ ಅಂದ್ರೆ ಅದು ಡಿ ಬಾಸ್ ಗತ್ತದು. ಆ ಗತ್ನ ಯಾರ ಕೈಯಲ್ಲೂ ಮಾಡೋಕ್ಕಾಗಲ್ಲ, ಮಾಡೋಕೆ ಇನ್ನು ಮುಂದೆನೇ ಆಗಲ್ಲ. ಇನ್ನು ಪ್ರಪಂಚ ಈ ಉಳಕ್ಕೆ ಹಿಂದೆ ಮುಂದೆ ಆದ್ರೂ ಮಾಡೋದು ಬಲೆ ಕಷ್ಟ ಇದೆ. ಜೈ ಡಿ ಬಾಸ್.
ಜೈ ಡಿ ಬಾಸ್.
ಹೇಳೋದಿಲ್ಲ.
ಡಿ ಬಾಸ್ ಗತ್ತು ಊರಿಗೆ ಗೊತ್ತು.
ಸೊ ಇವತ್ತು ಏನೊಂದು ನಮ್ಮ ಕರಿಯಾ ಫಿಲಮ್ಮು ದರ್ಶನ್ ಸರ್ದು ರಿಲೀಸ್ ಆಗಿದೆ. ಸೊ ಈ ಫಿಲಮ್ ರಿಲೀಸ್ ಆಗಿ 18-20 ವರ್ಷ ಆಗಿದೆ. ಸೊ ಒಂದು ಏನಂದರೆ, ದರ್ಶನ್ ಸರ್ ಈ ಒಂದು ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾಗ ದರ್ಶನ್ ಸರ್ ಕೆರಿಯರ್ ಮುಗೀತು, ಮುಗ್ದೋಯ್ತು, ಸಿನಿಮಾ ಇಂಡಸ್ಟ್ರಿಗೆ ಬರಲ್ಲ, ಇನ್ನು ಮುಗ್ದೋಯ್ತು, ಚಾಪ್ಟರ್ ಕ್ಲೋಸ್ ಅಂತಿದ್ರು. ಶಾಸ್ತ್ರಿನೂ ನೋಡಿದ್ದೀರಾ, ಕರಿಯನೂ ನೋಡಿದ್ದೀರಾ. ಸೊ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ಸೊ ನೆಕ್ಸ್ಟು ಡೆವಿಲ್ ಬರುತ್ತೆ ಬರುತ್ತೆ, ಆವಾಗ ಗೊತ್ತಾಗುತ್ತೆ.
ಡೆವಿಲ್ ಬರಲಿ, ಹಬ್ಬನ ಮಾಡೋದು, ಹಬ್ಬ ಮಾಡಲ್ಲ, ಜಾತ್ರೆ ಮಾಡ್ತೀವಿ ನಾವು.
ಸೊ ಏನು ದರ್ಶನ್ ಸರ್ ನೆಕ್ಸ್ಟು ಏನು ಯಾವ ಥರ ಮುಂದಕ್ಕೆ
ಇಲ್ಲ, ಡೆವಿಲ್ ಬರಕ್ ಮುಂಚೆ ದಾಸ ಬರ್ತಾನೆ, ದಾಸನ ನೋಡೋಣ, ದಾಸನ ಇಂಪ್ರೂವ್ಮೆಂಟ್ ಮಾಡೋಣ.
ಆಸ
ಸೊ ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಇನ್ನೊಂದು ಪ್ಲ್ಯಾನ್ ಇದೆ, ಕಲಾಸಿಪಾಳ್ಯನೂ ರಿಲೀಸ್ ಮಾಡಬೇಕು ಅಂತ ಇದೆ. ಸೊ ಅದು ರಿಲೀಸ್ ಆಗುತ್ತೆ, ಅದಕ್ಕೂ ಕೂಡ ಇದೇ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನನ್ನು ನಾವು ಮಾಡ್ತೀವಿ. ಸೊ ಮತ್ತೆ ನಮಗೆ ಒಂದು ಬಲವಾಗಿ ನಂಬಿಕೆ ಇದೆ, ಏನಂದರೆ ಈ ಒಂದು ಪ್ರಕರಣದಲ್ಲಿ ಏನು ಸಿಕ್ಕಾಕೊಂಡಿದ್ದಾರೆ, ನಾವು ಕಾನೂನು ಅಡಿಯಲ್ಲೇ ಆರೋಪ ಮುಕ್ತರಾಗಿ ವಾಪಸ್ ಬರ್ತೀವಿ, ಮತ್ತೆ ಸಾಮ್ರಾಜ್ಯನ ಕಟ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗಿದೆ. ಸೊ ದರ್ಶನ್ ಸರ್ರು ಬಂದೇ ಬರ್ತಾರೆ.
ಜೈ ಡಿ ಬಾಸ್.
ಸೊ ಇನ್ನೊಂದೇನೆಂದರೆ ಲೈಕ್
ಕೆಲವು ಮೀಡಿಯಾದಲ್ಲಿ ಹೇಳ್ತಾರೆ, ಅದು ಏನೋ ನಾವು ಬೈತಾರೆ, ಅವ್ರು ಹೇಳೋದು ಒಂದೇ ಮಾತು, ಜೈ ಡಿ ಬಾಸ್. ಆರ ನಾವು ಬಯಕ್ ಹೋಲ್ಲ, ಬೈದ್ರ ಮತ್ತೆ ಡಬಲ್ ಹೋಕ್ಕವು. ಅವ್ರು ಎಷ್ಟೇ ಬಯಕ್ ಬರಲ್ಲ, ನಮಗೂ ಬಯಕ್ ಬರ್ತಾ. ಅವ್ನು ಯಾನೋ ಬಾಂಡ್ಲಿ ಹೇಳ್ತಾನೆ, ಹಂದಿಗಿಂದಿ ಅಂತೆ ದನಗಿನ ಅಂತ ಹೇಳ್ತಾನೆ. ಆ ಬೋಳಿ ಆ ಬಾಂಡ್ಲಿ ಹೇಳ್ತಾವನೆ ದನ ಏನ ಅಂತ ಹೇಳಿ ತಾನ ಹಂದಿದ್ದಂಗ ಅದ. ಮೀಡಿಯಾದಾರ ದೊಡ್ಡ ಬಕೆಟಿನ ಮಕ್ಳು ಮೀಡಿಯಾದವ್ರು.
ನಂಬಾಸು ಯಾರು? ನಂಬಾಸು ಯಾರು? Challenging star.
ಇನ್ನೊಂದ್ಸಲ ಡಿ ಬಾಸ್ ಬಗ್ಗೆ ಮಾತಾಡೋ ಮುಂಚೆ 100 ಸಲ ಯೋಚನೆ ಮಾಡ್ರಿ ಅಷ್ಟೇ. ಕೆಟ್ಟದಾಗಿ ಮಾತಾಡೋ ಮುಂಚೆಗೆ 100 ಸಲ ಯೋಚನೆ ಮಾಡ್ರಿ ಅಷ್ಟೇ. ಆ ಬಾಂಡ್ಲಿಗೆ ಹೇಳೋದು ಒಂದೇ, ಫಸ್ಟ್ ತಲೆ ಕೂಲ ಬರ್ಸಂತ ಹೇಳ. ಇದೇ ಮಾತು, ಇದೇ ಮಾತು. ಅವ್ರು ಹೇಳೋದು ಒಂದೇ, ಎಲ್ಲೇ ಗಲಾಟೆ ಪಲಾಟೆ ಮಾಡ್ಕೊಬ್ರ ಅಂತ ಹೇಳೋದು ಒಂದೇ ಹೇಳೋದು ಅವ್ರು. ಶಾಂತಿಯಿಂದ ಪಿಕ್ಚರ್ ನೋಡ್ರಿ, ಆರಾಮ್ ಬರ್ರಿ ಅಂತ.
ಫಿಲಮ್ ಏನಿದೆ ವ್ಯತ್ಯಾಸ ಅಂದ್ರೆ ಕ್ರೇಜು.
ಏನು ವ್ಯತ್ಯಾಸ? ಕ್ರೇಜ್ ಬಾ ತಂದವ್ರೆ ಡಿ ಬಾಸ್ ಅಷ್ಟೇ.
ದರ್ಶನ್ ಅವ್ರ ಕ್ರೇಜು, ದರ್ಶನ್ ಅವ್ರ ಲಾಂಗು. ಆ ಕ್ರೇಜ್ ಬಿಟ್ರೆ ಯಾವ ಹೀರೋ ಏನ್ ತಿಳ್ಕೊಂತಾರೆ ಅಂದ್ರೆ ಹೀರೋಗಳಿಗೆ ಇವತ್ತು ಯಾವ ಫಿಲಮ್ ಮಾಡ್ಬೇಕು ಅನ್ನೋದು ಇನ್ನ ಅರ್ಥ ಬಂದಿಲ್ಲ.
ನಾವು ಅವ್ರು ತಿಳ್ಕೊಂಡ್ರೆ ಇವ್ರು ತಿಳ್ಕೊಳಲ್ಲ ಅಲ್ಲ.
ನಮ್ ದರ್ಶನ್ ಬಾಸ್ ಫಿಲಮ್ ಮಾಡ್ತಾ ಇರೋದೆಲ್ಲಾನು ಆ ತಕ್ಷಣಕ್ಕೆ ಏನೇನ್ ಆಗ್ತಾ ಇದೆಯೋ ಆ ತರನೇ ಫಿಲಮ್ ತೆಗಿತಾ ಇದಾರೆ ಹೊರತು ಬೇರೆ ತರ ಬೇರೆ ಇವೆಲ್ಲ ತೆಗಿತಾ ಇಲ್ಲ. ಈಗ ಎಷ್ಟೋ ಫಿಲಮ್ ನೋಡಿದೀರಿ ನೀವು ದರ್ಶನ್ದು. ದರ್ಶನ್ ನಮ್ಮ ಕರ್ನಾಟಕದ ಬಗ್ಗೆನೇ, ಕರ್ನಾಟಕ ಹೀರೋಯಿನ್ನೇ ಬೇಕು, ಕರ್ನಾಟಕ ಹೀರೋಗಳೇ ಬೇಕು, ಮತ್ತೆ ಕರ್ನಾಟಕ ವಿಲನ್ಸೇ ಬೇಕು ಅಂತ ಎಂದಕ್ಕೆ ಕೇಳ್ತಾ ಇದ್ದಾರೆ ಅಂದ್ರೆ ನಮ್ಮ ಕನ್ನಡ ಬೆಳೆಸ್ಬೇಕು ಅಂತ. ಬೇರೆ ಹೀರೋಗಳು ಅದೇ ತರ ಬೆಳೆಸ್ತಾ ಇದಾರಾ? ಎಲ್ಲ ಫಾರಿನಿಂದ ಫೈಟರ್ಸ್ ಕರೆಸ್ತಾರೆ, ಡ್ಯಾನ್ಸರ್ ಫಾರಿನಿಂದ ಕರೆಸ್ತಾರೆ, ಅವೆಲ್ಲ ಕರೆಸ್ತಾರೆ. ಏನಕ್ಕೆ ಏನ್ ಪ್ರಯೋಜನ ಹೇಳಿ? ನಮ್ಮವ್ರನ್ನ ಬೆಳೆಸೋದು ಯಾರು? ಡಿ ಬಾಸ್ ಒಬ್ಬರೇನೆ. ಅದೇ ಡಿ ಬಾಸ್ ಅನ್ನೋದು. ಅದಕ್ಕೋಸ್ಕರನೇ ಈ ಸೆಲೆಬ್ರೇಟ್ ಅನ್ನು ನೋಡಿ ಅವ್ರು ತಿಳ್ಕೊಬೇಕು ಈ ಡಿ ಬಾಸ್ ಅಂದ್ರೆ ಏನು ಅನ್ನೋದನ್ನ.